Welcome back to my YouTube channel friends. ಇವತ್ತು ನಾವು ಬನ್ಸ್ ಯಾವ ರೀತಿ ಮಾಡೋದು ಅಂತ ನೋಡೋಣ, ತೋರಿಸ್ತೀನಿ ನಾನು. ಬನ್ನಿ, ಅದಕ್ಕೆ ಯಾವ ರೀತಿ ಮಾಡೋದು ಬನ್ಸ್ ಅಂತ ನೋಡೋಣ. ಈಗ ನಾನಿಲ್ಲೊಂದಿಷ್ಟು ಬಾಳೆಹಣ್ಣು ತೊಗೊಂಡಿದ್ದೀನಿ, ಒಂದು ಐದಾರು ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಣ್ಣಾಗಿರೋ ಬಾಳೆಹಣ್ಣೇ ಬೇಕು ಇದಕ್ಕೆ. ಸ್ವಲ್ಪ ಗಟ್ಟಿ ಇರೋದಾದರೆ ಚೆನ್ನಾಗಿ ಬರಲ್ಲ ಬನ್ಸು, ಹಾಗಾಗಿ ನಾನಿಲ್ಲಿ ಹಣ್ಣಾಗಿರೋ ಬಾಳೆಹಣ್ಣನ್ನೇ ತೊಗೊಂಡಿದ್ದೀನಿ. ಏಲಕ್ಕಿ ಬಾಳೆಹಣ್ಣಾದರೂ ತೊಗೋಬೋದು ನೀವು, ಪಚ್ಚ ಬಾಳೆಹಣ್ಣಾದರೂ ತೊಗೋಬೋದು. ಇಲ್ಲಿ ಯಾವ ಬಾಳೆಹಣ್ಣು ತೊಗೊಂಡ್ರು ಹಣ್ಣಾಗಿರಬೇಕು ಬಾಳೆಹಣ್ಣು, ಆವಾಗಲೇ ಬನ್ಸು ಚೆನ್ನಾಗಿ ಬರೋದು. ಇಲ್ಲಿ ಈ ರೀತಿ ಅದನ್ನು ಬಾಳೆಹಣ್ಣನ್ನು ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡ್ಕೊಂಡ್ಮೇಲೆ ನಾನು ಒಂದು ಕಪ್ ಮೊಸರು ಹಾಕ್ಕೋತಾ ಇದ್ದೀನಿ, ಹಾಗೆ ಒಂದು ಕಪ್ ಸಕ್ಕರೆನೂ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಸೋಡಾ ಬೇಕು, ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದೂವರೆ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು ಎಲ್ಲನೂ. ಸಕ್ಕರೆ, ಮೊಸರು, ಬಾಳೆಹಣ್ಣು, ಆಮೇಲೆ ಉಪ್ಪು, ಸೋಡಾ ಪುಡಿ, ಜೀರಿಗೆ ಎಲ್ಲ ಮಿಕ್ಸ್ ಆಗಬೇಕು. ಅದ್ರ ಜೊತೆಗೆ ನೀಟಾಗಿ ಈ ರೀತಿ ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮ್ಯಾಶ್ ಆಗಿದ್ಮೇಲೆ ನಾವು ಅದಕ್ಕೆ ಹಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಸ್ವಲ್ಪ ಹೊತ್ತು ಮ್ಯಾಶ್ ಮಾಡ್ಕೊಂಡ್ಮೇಲೆ ಈ ರೀತಿ ಆಗಿದೆ. ಈಗ ನಾನು ಇದು ಮ್ಯಾಶ್ ಮಾಡಿದ್ದು. ಈಗ ನಾನೊಂದು ಬೌಲಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೆ. ಗೋಧಿ ಹಿಟ್ಟನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಮೈದಾ ಹಿಟ್ಟನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಗೋಧಿ ಹಿಟ್ಟೇ ಯೂಸ್ ಮಾಡಿ ಮಾಡೋದು ಯಾವಾಗಲೂ ಬನ್ಸನ್ನು, ಹಾಗಾಗಿ ಗೋಧಿ ಹಿಟ್ಟನ್ನೇ ಮಾಡೋದು. ನೀವು ಬೇಕಾದ್ರೆ ಮೈದಾ ಹಿಟ್ಟು ಹಾಕ್ಕೋಬೋದು. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ ನಾದ್ಕೋಬೇಕು ಹಿಟ್ಟನ್ನು ನೀಟಾಗಿ. ನಮಗೆ ಬೇರೆ ಏನು ನೀರು ಬೇಕಾಗಲ್ಲ, ಅದೇ ಮೊಸರು ಮತ್ತು ಬಾಳೆಹಣ್ಣಲ್ಲೇ ಅದೇ ನೀರಲ್ಲೇ ಸಾಕಾಗುತ್ತೆ ನಮಗೆ. ನೋಡಿ, ಈ ರೀತಿಯಾಗಿ ಬರುತ್ತೆ ಅದು ಹಿಟ್ಟು. ಈ ಹಿಟ್ಟನ್ನು ನಾವು ರಾತ್ರಿಯೇ ಕಲಸಿಟ್ಕೋಬೇಕು. ಇದು ನೋಡಿ, ಇದಕ್ಕೆ ನನಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕನ್ನಿಸ್ತು, ಇನ್ನೊಂದು ಅರ್ಧ ಕಪ್ನಷ್ಟು ಹಿಟ್ಟು ಹಾಕೋತಾ ಇದ್ದೀನಿ ನಾನಿಲ್ಲಿ ಇದಕ್ಕೆ. ಈ ಹಿಟ್ಟು ರಾತ್ರಿ ನೆನೆ ಇಟ್ಕೋಬೇಕು. ಬನ್ಸಿಗೆ ಯಾವಾಗಲೂ ಹಿಟ್ಟನ್ನು ನಾನು ರಾತ್ರಿಯೇ ನೆನೆ ಇಡೋದು. ರಾತ್ರಿ ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಬೆಳಗ್ಗೆ ಬನ್ಸು ಚೆನ್ನಾಗಿ ಬರುತ್ತೆ. ನೋಡಿ, ಈ ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಈ ರೀತಿ ಸಾಫ್ಟಾಗಿ ಮೆತ್ತಗೆ ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನು ನಾವು ಒಂದು ಪ್ಲಾಸ್ಟಿಕ್ ಕವರಲ್ಲೋ ಅಥವಾ ಬಾಕ್ಸಲ್ಲೋ ಹಾಕಿಟ್ಕೋಬೋದು. ನಾನಿಲ್ಲೊಂದು ಬಾಕ್ಸಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಈ ರೀತಿ ಒಂದು ಬಾಕ್ಸ್ ಹಾಕಿ ಮುಚ್ಚಳ ಮುಚ್ಚಿ ತೆಗೆದಿಟ್ಟು ಒಂದು ನೈಟ್ ಇಡಬೇಕು ಅದನ್ನು. ಈ ರೀತಿ ಬೆಳಗ್ಗೆ ರೆಡಿಯಾಗಿದೆ. ನಾನು ಈಗ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಬನ್ಸಿಗೆ ಎಣ್ಣೆ ಕಾಯಕ್ಕೆ ಇಟ್ಟಾಗಿದೆ. ಎಣ್ಣೆ ಕಾದಾದಮೇಲೆ ನಾವು ಈ ರೀತಿ ಬನ್ಸನ್ನು ತಗೊಂಡು ನೋಡಿ, ಈ ರೀತಿ ಈ ಹುಳಿ ಬಂದಿದೆ ಅಂತ ಗೊತ್ತಾಗುತ್ತೆ ನಮಗೆ. ಈಗ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ ಅಂಥೇಳಿ. ನೋಡಿ, ಈ ರೀತಿ ಉಂಡೆ ಮಾಡ್ಕೋಬೇಕು.
ಇದು ಒಂದು ಚಪಾತಿ ಉಂಡೆ ಮಾಡ್ತೀವಲ್ಲ ನಾವು, ಆ ರೀತಿ ಬೇಕು. ಪೂರಿಗಾದರೆ ತುಂಬ ತೆಳು ಬೇಕಾಗುತ್ತೆ, ಇದಕ್ಕೆ ಸ್ವಲ್ಪ ದಪ್ಪನೇ ಮಾಡಬೇಕು ನಾವು. ಇದಕ್ಕೆ ಹಾಗಾಗಿ ಚಪಾತಿ ಹಿಟ್ಟನ್ನು ಉಂಡೆ ಥರನೇ ನಾವು ಇದನ್ನು ತಗೋಬೇಕು. ಈ ರೀತಿ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡಬಾರ್ದು ಯಾವಾಗಲೂ. ಸ್ವಲ್ಪ ಹೈ ಫಸ್ಟ್ ಸ್ಟಾರ್ಟಿಂಗು ಒಂಚೂರು ಹೈ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡಿ ಆಮೇಲೆ ಸ್ವಲ್ಪ ಒಲೆನ ಕಡಿಮೆ ಮಾಡಬೇಕು. ಇಲ್ಲಾಂದರೆ ಅದು ಮೇಲ್ಗಡೆ ಮಾತ್ರ ಬೇಯ್ದುಬಿಡುತ್ತೆ, ಒಳಗಡೆ ಎಲ್ಲ ಹಿಟ್ಟು ಹಾಗೆ ಇರುತ್ತೆ. ಹಾಗಾಗಿ ಸ್ಲೋ ಆಗಿ ಹೈ ಫ್ಲೇಮ್ ಹಾಕಿ ಬೇಡ, ಲೋ ಫ್ಲೇಮಲ್ಲೇ ನೀಟ್ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಊದ್ಕೊಂಡು ಚೆನ್ನಾಗಿ ಬಂದಿದೆ ಬನ್ಸು. ನೋಡಿ ಈ ರೀತಿಯಾಗಿ ಬರುತ್ತೆ ಅದು, ಸ್ವಲ್ಪ ಬ್ರೌನ್ ಕಲರಲ್ಲೇ ಬರುತ್ತೆ. ನೋಡಿ ಬನ್ಸ್ ರೆಡಿಯಾಗಿದೆ, ಈ ರೀತಿ ಬನ್ಸ್ ರೆಡಿಯಾಗಿದೆ ನಂದು. ನೋಡಿ ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂತು. ಇದಕ್ಕೆ ಕಾಯಿ ಚಟ್ನಿನಾದ್ರು ಮಾಡ್ಬೋದು, ಹುರ್ಗಡ್ಲೆ ಚಟ್ನಿನಾದರೂ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Okay, bye.